ಇನ್ನ ಕಾರ್ ಗಾಡಿನ ಒಳಗ ನಿಂತೈತಿ ಇನ್ನ ನಂದ. ಎಲ್ಲದಾಳ ಗೇಟ್ ತೆಗ್ಯಾಕ ಸತ್ಯಾಕ್ ನಾನ ತಗೋಬೇಕ್ ನೋಡಿ. ಇಷ್ಟ ಮಂದಿಗ್ ಬಡ್ಡಿ ರೊಕ್ಕ ಕೊಟ್ಟ ಬಿಸಿಲಿಗ್ ಬಂದ್ರ ಮೇಕಪ್ ಹಾಳಾಗಿ ಹೊಕ್ಕತ್ ನಂದ. ಎಲ್ಲದಾಳ ನೋಡಕಿ, ಇನ್ನ ಬರಾಕ್ ತಯಾರಿಲ್ಲ ನೋಡಕಿ. ಫೋನಾರ ಮಾಡೋಣಕಿ.
ಯವ್ವಾ, ಈಕಿನ್ ಮಾರಿ ಮಣ್ಣಾಗಡಗ್ಲಿ, ಬಡ್ಡಿ ತಿಂದು ತಿಂದ್ ಹಿಂಗ ಆಗ್ಯಾಳು. ಒಂದ ಸಲ ಫೋನ್ ಹಚ್ಚಿ ಬಡ್ಕೋತ ಬಾ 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 ಎಲ್ಲದಿ ಅಂತೇಳಿ. ಈಕಿ ಬಡ್ಡಿ ಖರೆ ಅಂತ ಈಕಿನ ತಿಂದು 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 ಆನೆ ಉಬ್ಬದಂಗ ಉಬ್ಬ್ಯಾಳ. ಎಷ್ಟರ ಬಡ್ಡಿ ತಿಂತಾಳೋ ಏನೋ. ಅವ್ವಾ, ಮೊದ್ಲ ಹೊರಗ ಬಂದ್ ನಿಂತೈತಲ್ಲ ಯವ್ವಾ, ಇದು ಏನಂತೈತೆ ಏನೋ. ಮೇಡಮ್ಮ ನಮಸ್ಕಾರ ರೀ.
ಏನ್ ಬರೋ ಟೈಮ್ ಏನ್ ನಿಂದೀಗ?
ಇಲ್ರಿ, ಸ್ವಲ್ಪ ಲೇಟ್ ಆತ್ರಿ ಬರುದ.
ಅಲ್ಲ, ಅತ್ತಿ ಕಡೆ ನೋಡ್ ಹಂದಿ ಸೊಡ್ರ ಸೊಡ್ರ ಅನ್ನಕತ್ತಾವ. ಈಗ ಬರೋ ಟೈಮ್ ನಿಂದ ಬಡ್ಡಿ ವಸೂಲಿಗೆ ಯಾವಾಗ ಹೋಗ್ಬೇಕ್ ನಾನ್ ಹಿಂಗಾದ್ರ?
ಇಲ್ ತಗೋರಿ ಮೇಡಮ್, ತಪ್ಪಾತ್ರಿ, ಸ್ವಲ್ಪ ಹೊಟ್ಟೆ ಹಾಕೋರಲ್ಲ.
ನನಗ್ ನೋಡು, ಬಿಸ್ಲಿಗ್ ಹೋದ್ರ ನನ್ ಮೇಕಪ್ ಹಾಳಾಕತಿ. ಹೊರಗ್ ಕಾರ್ ಗಾಡಿ ಇನ್ನ ಅಲ್ಲೇ ಐತಿ.
ಛತ್ರಿ ಹಿಡಿ, ನಾ ಛತ್ರಿ ತರ್ತೇನ್ರಿ, ಛತ್ರಿ ತಗೊಂಬರ್ತೇನಂತ.
ಈಗ ಛತ್ರಿ ತಗೊಂಬರಾಕ್ ಇನ್ನ ಒಂದ್ ತಾಸ್ ಮಾಡ್ತೀನಿ ನೀನ್ ಹೋಗಿ.
ಏ ಇಲ್ರಿ, ಒಳಗ್ ಐತಲ್ರಿ.
ಬೇಡ, ಹೋಗುಣ್ ನಡಿ, ಬಡ್ಡಿ ವಸೂಲಿಗ್ ಹೋಗೋಣ.
ಏ ಇಲ್ ತಗೋ, ಛತ್ರಿ ತಗೊಂಬರ್ತೇನೆ, ಹೋಗುಣ ಅಂತ ತಡ್ರಿ ಒಂದಿಟ್ ಪಾಪ.
ನಿನ್ನಂತ ಅಕೌಂಟ್ ಮೇಕಿನ್ ಇಟ್ಕೊಂಡ ಏ ನೋಡ, ಲೆಕ್ಕತ್ ನೋಡಿ, ಎಷ್ಟ್ ಮಂದಿ ಕೊಡ್ಬೇಕು ಎಷ್ಟ್ ಮಂದಿ ಇಲ್ವತ್ತ.
ಏ ಇಲ್ ತಗೋರಿಪ್ಪ, ಹೊಟ್ಟೆ ಹೊಟ್ಟೆ ಹಾಕೋರಿ, ಹೊಟ್ಟೆ ಹಾಕೋರಿ. ಅಲ್ಲೇ ಹೋಗುಣಂತ್ರಿ. ಇನ್ನೊಂದಿಬ್ರು ಬಡ್ಡಿ ವಸೂಲಿಗೆ ಹೇಳ್ಯಾರಿ ರೊಕ್ಕ ಬೇಕಂತ ಹೇಳಿ.
ಹಾ,
ಅವ್ರ ಒಂದಿಟ್ ಬರ್ತೇನೆ ಅಂದಾರ, ಅವ್ರ ಬಂದ್ಮೇಲೆ ಹೋಗುನಲ್ರಿ.
ಅವ್ರ ಬಂದ್ ಮೇಲೆ ಹೋಗೋಣ, ಏನ್ ಇಲ್ಲೇ ಬಂದ್ ಬಿಡ ಅಂತ ಹೇಳ. ನಾನ್ ಬಿಸಿಲ್ ಬಾಳ ಆಗಾಕತ್ತೈತಿ, ಹೊರಗ್ ಹೋಗಾಕ.
ನಾ ಹೇಳ್ತೇನ್ರಿ ಅವ್ರಿಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಹೇಳ್ತೇನ್ರಿ, ಬರ್ತಾರ.
ಹಾ, ಹೇಳ್ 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 ಲಘು ಹೇಳ.
ಹಾ ಆತ್ರಿ.
ಹತ್ತ ಹನ್ನೆರಡ್ ಆಗೈತಿ ಈಗ ಟೈಮ್. ಒಂದ್ ಗಂಟೆಗೆ ಹೇಳ್ತೀಯ ನೋಡ್, ನಾನು ಬ್ಯಾರೆ ಬ್ಯಾರೆ ಕೆಲ್ಸ ಇರ್ತಾವ.
ಇಲ್ ತಗೋರಿಪ್ಪ, ಹೇಳ್ತೇನಂತ, ಹಂಗ ಮಾಡ್ಬ್ಯಾಡ್ರಿ. ಈಕಿನ್ ಮಾರಿ ಮಣ್ಣಾಗಡಗ್ಲಿ, ಈಕಿನ್ ಒಂದ ಬೆನ್ನ ಹತ್ತಿ ಬಿಡ್ತೈತ್ ನೋಡು ಒಂದ ಸೋನ. ಇದಕ್ಕಾರ ಏನ್ ತಿಂದು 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 ಹಿಂಗ ಹಾಕೊಂತ ಎಷ್ಟ್ ಮನಿಯಾರ ಹಾಳ್ ಮಾಡ್ತೈತ ಇದು. ಹಚ್ಚುನ್ ತಡಿ ಫೋನ್ ಅವ್ರಿಗಾರ. ಹಲೋ, ಎಲ್ಲದ್ರಿ? ಇಲ್ಲಿ ಸ್ವಲ್ಪ ಬಡ್ಡಿ ಕೇಳಿದ್ರಲ್ ಮತ್ತ ನೀವ ಇಲ್ಲಿ ಬರ್ಬೇಕ್ರಿ. ಹಾ, ಬಡ್ಡಿ ರೊಕ್ಕ ಬೇಕಂದಿದ್ರ ಮತ್ತ ಏನ್ರ ಇಡ್ಬೇಕ್ ನೋಡ್ರಿ ನೀವು. ಏನ್ರ ತಗೊಂಡ್ ಬಂದಲ್ಲೇ ಕೊಡ್ತಾರ್ರಿ ಅವ್ರ. ಮತ್ ನಮ್ ಮೇಡಮ್ ಬಾಳ್ ಸ್ಟ್ರಿಕ್ ಅದಾರು, ಮತ್ತ ಜಲ್ದಿ ಬರ್ರಿ ಹಂಗಾರ. ಆ ತಗೋರಿ.
ಇದನ್ ಎಂತಾದನ್ನ ಇಟ್ಕೊಂಡೇನೋ ಬರೇ ಫೋನ್ ನೋಡ್ಕೊಂಡ್ ನಿಂತ್ ಬಿಡ್ತೈತಿ.
ಇಲ್ರಿ ಇಲ್ರಿ ಮೇಡಮ್, ಅವ್ರ ಫೋನ್ ಹಚ್ಚಿದ್ರಿ, ಬರ್ತೇನಂದಿದ್ರಲ್ರಿ ಅವ್ರಿಗೆ.
ಎಷ್ಟಾದ ನೀ ಫೋನ್ ನೋಡ್ಕೊಂಡ್ ನಿಂದ್ರೋದ? ಎಷ್ಟೊತ್ತ ಅವ್ನ್ ಬರುದ? ಏನ್ ನಾ ಕಾಯ್ಬೇಕು, ಅವ್ ಬಂದ್ ನನಗ್ ಕಾಯ್ಬೇಕು ಮೊದ್ಲ?
ಏ ಅವ್ರು ಬರ್ತೇನಂದಿದ್ರಿ, ನೀವ್ ಮತ್ ಮೇಕಪ್ ಅದು ಮಾಡ್ಕೋಬೇಕಲ್ಲ, ಲೇಟ್ ಆಕೇತ ಅಂತೇಳಿ ನಾನ ನಾ ಹೋಗ್ ಫೋನ್ ಹಚ್ತೇನ್ರಿ ಅನ್ನಿರಿ.
ಮತ್ ನನ್ ಮೇಕಪ್ ಗತಿ ಏನ್ ಆಗ್ಬೇಕ್ ಈಗ? ಈ ನಮ್ನಿ ತಂದ್ ಬಿಸ್ಲಾಗ್ ನಿಂದ್ರಿಸಿ ಈಗ ನನ್ ನೀನ.
ಕುರ್ಚಿ ತಗೊಂಡ್ ಬರ್ತೇನ್ ತಡ್ರಿ, ಕುರ್ಚಿನ ಮತ್ತ ಇದನ್ನ ಛತ್ರಿನ ತಗೊಂಡ್ ಬರ್ತೇನ್ ತಡ್ರಿಪ್ಪ ಮೇಡಮ್.
ಯಾವಾಗ ಇನ್ನ ಎಷ್ಟೊತ್ತ ನನಗ್ ಹೇಳಿ ತಗೊಂಡ್ ಬರಾಕ್ ನೀನ್ ಇಟ್ಕೊಂಡೆ ನನ್ನಾನ?
ಇಲ್ ತಗೋರಿ ಮೇಡಮ್, ತರ್ತೇನ್ ತಡ್ರಿ ಒಂದಿಟ.
ಹಾ, ತಗೊಂಬಾ ಜಲ್ದಿನ ಮತ್.
ಯವ್ವ, ಇದ್ರ ಮಾರಿ ಮಣ್ಣಾಗಡಗ್ಲಿ, ನನ್ ಏನ್ ಬೆನ್ ಹತ್ತೈತೋ ಏನಿಲ್ಲೋ ಶನಿಗತೆ ಇದು. ಒಂದ ಸನ ಬಡ್ಕೊಂಡ ಬಡ್ಕೋತೈತಿ. ಇದಕ್ ಕುರ್ಚಿನಿ ನಾನೇ ಎತ್ಕೊಂಡ್ ಹೋಗ್ಬೇಕಂತ, ನನಗ್ ರೊಕ್ಕ ಕೊಟ್ಟೈತ ಅಂತ ಹೇಳಿ ಎಷ್ಟ್ ಮಾಡ್ತೈತಿ. ಕರೆವನ್ನ ಹೆಸ್ರು ಇಟ್ಟಾರ ಇದಕ್ಕ, ಮೊದ್ಲ ಕರೆ ಐತಿ, ಮತ್ ಮೇಕಪ್ ಬ್ಯಾರೆ ಅಂತಿದ್ರು ಮಕ್ಕಕ್ ಮಾರಿ ಮಣ್ಣಾಗಡಗ್ಲಿ.
ಬಂದಿನ?
ಹಾ ಬನ್ನಿರಿ ಬನ್ನಿ, ಬರ್ರಿ ಬರ್ರಿ ಮೇಡಮ್, ಬರ್ರಿ ಕುಂಡ್ರು ಬರ್ರಿ, ಇಲ್ಲಿ ನೆರಳೈತ್ ಬರ್ರಿ ಕುಂಡ್ರಿ.
ನಾನು ನಿನ್ ಇಟ್ಕೊಂಡೆ, ನೀ ಹೇಳ್ದಲ್ಲ ನಾ ಕುಂದ್ರಾಕ್ ಇಟ್ಕೊಂಡೆ ನಿನ್ನ.
ಉಂಟು
ಎಲ್ಲದ ನೋಡ, ಇನ್ನ ಬರ್ಲಿಲ್ಲ, ಫೋನ್ ಮಾಡಿ ಇನ್ನೊಮ್ಮೆ.
ಮಾಡೇನ್ರಿ ಮೇಡಮ್, ಬರ್ತಾನಂತ್ರಿ.
ಅವ್ ಬರೋ ಮಟ ಲೆಕ್ಕದ್ ಏನ್ವಾ, ಲೆಕ್ಕ ಏನ್ ಮಾಡಿ ನೀನ?
ಆ ಲೆಕ್ಕದ್ರಿ ಮೇಡಮ್, ಅವ್ರು ಹೋದ ವಾರ ಒಂದಿಬ್ರು ಬಡ್ಡಿ ಕೊಟ್ಟಿಲ್ರಿ. ನಾ ನಿಮ್ಗ್ ಲೆಕ್ಕ ಹೇಳ್ತೇನಂತ ಛತ್ರಿ ಇಳಸ್
ಹಾ ಮತ್ ನನ್ ಮುಟ್ಟಕ್ಕ ನನ್ ಮುಟ್ಟಕ್ ಹೇಳೇ ಇಲ್ಲ ನೀ ಬಡ್ಡಿ ಕೊಟ್ಟಿಲ್ಲ ಬಿಟ್ಟಿಲ್ಲ ಅಂತ ಹೇಳಿ.
ಇಲ್ರಿ, ಛತ್ರಿ ಇಳಸ್ ಲೆಕ್ಕ ಹೇಳ್ತೇನಲ್ರಿ ನಿಮಗ್. ನಾ ಛತ್ರಿ ಹಿಡ್ಕೊಂಡ್ ಹೆಂಗ್ ಬುಕ್ ನೋಡ್ಲಿರಿ?
ಆತಾತು ಇಳಿಸ್. ನಿನ್ ಛತ್ರಿ ನಾನು ಹಿಡ್ಕೊಂಡು ಬುಕ್ ಲೆಕ್ಕ ಹೇಳಾಕ್ ನಿನಗ್ ಬರುದಿಲ್ಲ ಅಂದಂಗಾತ. ನೀ ಕಲ್ಕೋದ್ ಯಾವಾಗ ಎಲ್ಲಾನು?
ಹೊಸಾಗಿ ಈಗ ಬಂದೇನ್ರಿ ಮೇಡಮ. ನಿಮ್ ಮೊದಲಿದ್ದ ಚಲೋ ಮಾಡ್ತಿದ್ನನ್ರಿ ಅವ.
ಮೊದ್ಲಿದ್ದಾವ್ ಎಲ್ಲಾ ಚಲೋ ಮಾಡಿ ಕಳಿಸ್ತಿದ್ ನನಗ.
ಆ ಚಲೋ ತಂಗ ಮಾಡಿ ಮಾಡಿ ನೀವ್ ಹಿಂಗಾಗಿರಿ. ನಮ್ಮಂತವ್ರ ಏನ್ ಮಾಡುದ್ ಬಿಡ್ರಿ. ಹೇ,
ಆತಾತು ಲೆಕ್ಕ ಹೇಳ ನನಗ್ ಪಟ್ ಪಟ್.
ಈ ಬೊಬ್ಬ ಎರಡ್ ವಾರದ ಬಡ್ಡಿ ಕೊಡ್ಬೇಕ್ರಿ.
ಯಾವಾಗ ಕೊಡುದ ನಾವ್ ಇನ್ನ?
ಅವ್ ನಾಳೆ ನಾಳೆ ಅನ್ಕೊಂಡ್ ಮೊನ್ನೆ ಮನಿ ಕಡೆ ಹೋದ್ರ ಮನಿ ಕಡೆ ಇದ್ದಿದ್ದಿಲ್ಲಲ್ರಿ ಅವ್.
ಹೌದು, ನೀ ಮನಿ ಕಡೆ ಇದ್ದಿದ್ದಿಲ್ಲ ಅಂತೀಯ, ನೀನ್ ಎದಕ್ ಇಟ್ಕೊಂಡೆ ನಾ ನನ್ ಕಡೆ?
ಇದ್ದಿದ್ದಿಲ್ರಿ ಅವ್. ಎಲ್ಲ ಹುಡ್ಕೊಂಡ್ ಬರ್ಲಿ ಅವನ.
ಗಂಡ್ಮಗನಾರ ಇಟ್ಕೊಂಡಿದ್ರ ನನಗ್ ಸ್ವಲ್ಪ ಕೆಲಸರ ಆಕಿತ್ತ. ನಿನ್ ಇಟ್ಕೊಂಡೆ ನಾನು ಯಾವಾಗ?
ಮತ್ತ ಆ ಗಂಡ್ ಆ ಗಂಡ್ಮಗನ್ ಯಾಕ್ ಬಿಡ್ಸಿದ್ರಿ ಮತ್ತ?
ಅವ್ ಸಾಕಾದ್ ನನ್ ಬ್ಯಾಸರ ಓಡ್ಸಿದ್ನಿ ಅವ್ನ ನಾನ.
ನಿಮಗ್ ಸಾಕಾಗೋ ಮಟ್ಟ ಮಾಡಿಸ್ಕೋತೀರಿ, ಮಾಡಿದ್ಮ್ಯಾಗ ಓಡಿಸ್ ಬಿಡ್ತೀರಿಪ್ಪ. ನಾವ್ ಏನ್ ಮಾಡೋನು ಇಲ್ಲಿ ನೋಡ್ರಿ, ನಾವ್ ಲೆಕ್ಕ ಮಾಡೋದು.
ಏನ್ ಮಾಡಿಸ್ಕೊಂಡೆ,
ನಾವ್ ಗಂಡ್ಮಕ್ಳ ಕಡೆ ಮಾತಾಡಕ್ ಹೋದ್ರ ಉಲ್ಟಾ ಪಲ್ಟಾ ಮಾತಾಡ್ತಾರ ನಮಗ್.
ಏನ್ ಮಾಡ್ಕೊಂಡ್ ಕಳ್ಸ್ಯಾನ ನಾವ್ ಅಂದಂಗ?
ಕೆಲ್ಸ ರೀ.
ಕೆಲ್ಸ ಅಂದ್ಯಾ? ಆತ್ ತಗೋ, ಮತ್ ನಾ ಏನೋ ಬ್ಯಾರೆ ತಿಳ್ಕೊಂಡಿದ್ನಿ. ಬಡ ಬಡ ಲೆಕ್ಕ ಹೇಳ ನನಗ, ಅವ್ ಬಂದಿಲ್ಲ ನೋಡ.
ಹೋಗುನಂತ್ರಿ ಅಲ್ಲೇ ಒಂದ್ ನಾಕ್ ಮನಿಗ್ ಹೋಗ್ಬೇಕ ಬಡ್ಡಿ ಕೇಳಾಕ.
ಬಡ್ಡಿ ಕೇಳಾಕ್ ನೀ ಒಬ್ಬವನ ಹೋಗ್ಬೇಡ, ನೀ ಒಬ್ಬಾಕೆ ನನ್ನೂ ಕರ್ಕೊಂಡ ಹೋಗ್ಬೇಕೇನ್ ನೀನ?
ಅವ್ರ ಅಸಲ್ ಕೊಡ್ತೇನಂದ್ರ ಅಸಲ್ ಕೊಡೋ ಬ್ಯಾಡ ಅಂತೀರಲ್ರಿ ನೀವ್. ಮತ್ತ ಬರೇ ಬಡ್ಡಿನೇ ಬೇಕು, ಚಕ್ರ ಬಡ್ಡಿನೇ ಬೇಕು ಅಂತೀರಿ.
ಮತ್ ಬಡ್ಡಿಲಿಂದಾನ ನಮ್ ಜೀವನ ನಡ್ಯಾಕತ್ತಿದ್ದೀಗ.
ಮತ್ತ ಅವ್ರ ಅಸಲ್ ಕೊಟ್ಟು ಮುಟ್ಟಿಸ್ತೇನ ಅಂತಾರಲ್ರಿ.
ಅಸಲ್ ಕೊಟ್ರ ಅಂದ್ರ, ಅಸಲ್ ಕೊಟ್ರ ನಾವ್ ಏನ್ ಮಾಡೋದ್? ನಮ್ ಜೀವನ ನಡೀದ್ ಹೆಂಗ್ ಹೇಳ?
ಮತ್ತ ಅವ್ರ ಮತ್ತ ಹಂಗ್ ಮಾಡಿದ್ರ ಅವ್ರ ಬಡ್ಡಿ ಕೊಡಾಕ ನಾಳೆ ನಾಡ್ದ ನಾಡ್ದ ಅನ್ಕೊಂತ ಹೊಂಟ್ ಬಿಟ್ಟಾರಿಪ್ಪ.
ಆತಾತ್ ಹೋಗುಣಂತ. ಲೆಕ್ಕ ಕೊಡಿಲ್ಲ ನಾನು ಲೆಕ್ಕ.
ತಗೋರಿ,
ನಿನ್ ಏನ್ ಅರ್ಧ ನೀನ ತಿಂದ್ ಬಿಡ್ತೀಯನ ಯಾರಿಗ್ ಗೊತ್ತ, ಅದ್ರಾಗ ಅನ್ಸ್ಬಿಟ್ಟೈತ್ ನನಗ.
ನಾ ಯಾಕ್ ತಿನ್ನೋನ್ರಿ, ನೋಡ್ಕೊರಿ ಲೆಕ್ಕನ.
ಚಂದ್ ಬರ್ದಿವಾ? ಆತ್ ತಗೋ, ಬಡ ನಂಗ್ ಬಾ ಅಂತ ಹೇಳಿ ನೋಡೋಣ. ಆಕಿ ಮನಿಗ್ ಹೋಗಿ ಬರೋಣ, ಆಕಿ ಸಾವಿತ್ರಿ ಮನಿಗೆ.
ನಡ್ರಿ ಹೋಗುನಂತ ನಡ್ರಿ.
ಇವತ್ತ ರೊಕ್ಕ ಕೊಡ್ತಾನ ಅಂದಾರ ನಿಂದ್ರಪ್ಪ, ಲಘು ನನ್ನ ಹೋಗಿ ಕಾಸು ರೊಕ್ಕ ಇಸ್ಕೊಂಬಂದ್ರ ಆತು. ಫೋನ್ ಹಚ್ಚಾರ ಅವರು ಮೇಡಮ್ಮರ. ನಮಸ್ಕಾರ ರೀ ಮೇಡಮ್ಮರ.
ಹಾ ಹಾ ಇವ ನನಿ ಬರಾಕ್ ಹೇಳಿದ್ದ.
ನಮಸ್ಕಾರ. ಇವ್ರ ನೋಡ್ರಿ ಎಷ್ಟ್ ಲೇಟ್ ಆಗಿ ಬಂದ್ವಿ ಯಪ್ಪ.
ಹಾ ಈ
ನಿನ್ ಸಲುವಾಗಿ ನಾ ಬೈಸ್ಕೊಂಡಿ. ಬಾ ಬಾ ಮುಂದ್ ಬಾ.
ಇಲ್ರಿ,
ಒಂದ್ ನಮಸ್ಕಾರ ಹಾಕ್ ಮೊದ್ಲ, ಆಮೇಲೆ ರೊಕ್ಕ ಇಸ್ಕೊ ನೀನ.
ಅವ್ರು ನಮಸ್ಕಾರ ಆಗ್ಬೋರಿ. ಹಾ ನಮಸ್ಕಾರ ರೀ, ನಮಸ್ಕಾರ.
ಹ್ಮ್ ಮತ್
ಹಿಂಗ ನನಿ ಬಗ್ಗೆ ನಮಸ್ಕಾರ ಮಾಡುದ?
ಅಂದ್ರ ನಮ್ಮ ಕಡೆ ಪ
ನೂಸ್ಕಿಸಿತ್ ನಿಂದ ಎಲ್ಲಾರ ಈ ನಮ್ನಿ ಬಗ್ಗೆ ನಮಸ್ಕಾರ ಮಾಡ್ಕೊಡ್ದ.
ಅದನ್ನ ನೂಸ್ಬಾರ್ದು ಅಂತ ಹೇಳ್ರಿ, ಹಿಂಗ್ ಉದ್ದಕ್ಕೆ ನಮಸ್ಕಾರ ಅಂತ ಹೇಳಿ ಹಿಂಗ್ ಮಾಡಾತೇವ್ರಿ ನಾವು.
ಹಾ ಹಾ ಎಷ್ಟೊತ್ತಪ್ಪ ಬರೋದ ಬಡ್ಡಿ ಇಸ್ಕೊಳವ್ ನೀನ?
ಹಾ ರೀ, ಹಾ ರೀ.
ಎಷ್ಟೊತ್ತಿಗೆ ನೀ ಫಸ್ಟ್ ಬರ್ಬೇಕು ಏನ್ ನಾ ಫಸ್ಟ್ ಬರ್ಬೇಕು ಅಣ್ಣ? ನಾನ ಬಂದ್ ನಿನ್ ದಾರಿ ಕೈ ಹೆಂಗ್ ಮಾಡಿದಿ ನೀನ್?
ಇಲ್ರಿ, ಅದ್ ಮನ್ಯಾಗ ಒಂದ್ ಸ್ವಲ್ಪ ಕೆಲಸ ಐತ್ರಿ, ಅದನ್ನ ಮುಗಿಸ್ಕೊಂಡ್ ಬರ್ಬಾರ್ದನ ಲೇಟ್ ಆತ್ ತಗೋರಿ.
ಹಾ ಹಾ ಹಾ
ಅಲ್ಲ ನಿಮ್ಗೇನ್ ಚಲೋನ ಅಲ್ರಿ, ಬಡ್ಡಿ ಬರ್ತೈತಲ್ಲ, ನಿಮ್ಗೆ ಕಾಯ್ಬೇಕ್ರಿ ಮತ್ತ.
ನೀ ಇದನ್ ಹೇಳಾಕ್ ನಾ ನಿನ್ ಕರ್ಸೇನ್ ಅಂತ ಹೇಳಿದೇನ?
ಇಲ್ಲ ತಗೋರಿ ಮೇಡಮ್ ಅರ, ಅಟ ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ರಿ.
ಎಷ್ಟ್ ಬಡ್ಡಿ ಆಕೇತಿ ಹೇಳಿ ನಾ ಅಕೌಂಟೆನ್ಸಿ ನೀ ಆಕಿ.
ಮೇಡಮ ಇದೊಂದಿಟ ಹಿಡ್ಕೋರಿ, ಅವ್ರಿಗೊಂದಿಟ್ ಲೆಕ್ಕ ಹೇಳ್ತಾನಂತ್ರಿ.
ಆತ್ ಬಿಡ, ನನ್ನ ಹಿಡ್ಕೊಂಡ್ ಕುಂದ್ರ, ನಾನೇ ಹಿಡ್ಕೊಂಡ್ ಕುಂದ್ರದಾತ.
ಏ ಬಿಸಿಲು ಹತ್ತಿದ್ರಿ ನಾ ತಗೊಂಡ್ ನಿಮ್ಗೆ ಕಾಣಂಗಿಲ್ರಿ ಅದಕ್ರಿ.
ಹಾ ಹೇಳ್ರಿ, ಏಟ್ ಏಟ್ ಆಕತ್ರಿ?
ನೂರ್ ರೂಪಾಯಕ ಇಪ್ಪತ್ ರೂಪಾಯ್ದಾಗ ಬಡ್ಡಿ ರೀ ವಾರಕ್ಕ.
ಅಂದ್ರ ಭಾಳ ಆಗುದಿಲ್ರಿ ಇದು.
ತಿಂತಿಂದ ಹಿಂಗಾಗ್ಯಾಳ್ರಿ
ಆ, ಅದು ಭಾಳ ಇದಾಗ್ಯಾಳ ಬಿಡ್ರಿ. ಏನು ನಿಮ್ಗೆ ಬಿಟ್ಟಿದ್ರಿ ಮತ್ತೆ ನಾ ಅದು ಅಂದ್ರೆ ಮತ್ತೆ ಅದು ರೊಕ್ಕ ಕೊಡೋದು.
ಅದನ್ನ ಹೇಳಾತಿದ್ರಿ ನಾ ತಿಂದ್ ತಿಂದಾಕ ಹಿಂಗಾಗ್ಯಾಳು ನಮ್ಮ ನಾವಂತ ಹಿಂಗದೇ ಅವ್ರ ಕೈಯಾಗ ಕೆಲಸ ಮಾಡು.
ಹಾಂ ರೀ. ಹಾಂ ರೀ, ಮತ್ತೆ ನೋಡ್ರಿ ನಾವು ಇದ್ದಾವ್ರಿ ಎಲ್ಲ ಬಡ್ಕೊಂಡ್ ತಿನ್ನವ್ರಿ.
ಅವ್ರದ್ದು ಒಂದ ಮಾತ್ರಿ, ಬೇಕಂದ್ರ ತಗೋರಿ, ಬ್ಯಾಡ ಅಂದ್ರ ಬಿಡ್ರಿಪ್ಪ. ನಾವಂದ್ರ ನಮಗ್ ಬಡ್ಡಿ ವಸೂಲಿ ಮಾಡಿದ್ರಾಗ ರಗಡಾಗ ಹೋಗ್ಬಿಟ್ಟಿರ್ತೈತಿ.
ಮತ್ತು ಈಗ ನೋಡ್ರಿ ನಿಮ್ಮ ಕಡೆ ಇರ್ತೈತಲ್ರಿ ಎಲ್ಲ ಅಕೌಂಟ್ ಅದ್ರಾಗ ಏನು ಮಾಡ್ತೀರಿ?
ನಮ್ ಕಡೆ ಇಲ್ರಿ, ಅದನ್ನ ನಾವು ಆಮೇಲೆ ಸೈಡ್ ಮಾತಾಡೋಣಂತ್ರಿ.
ಹಾಂ ರೀ,
ಈಗ ಏನೈತಲ್ಲ ಅದ್ರದ ಅವ್ರ ನೂರ ಇಪ್ಪತ್ತು ರೂಪಾಯಿದಂಗ ಬಡ್ಡಿ ಅವ್ರ ಕಡೆ ಕೊಡುದು.
ಕೊಡುದ್ರಿ.
ಹಾ ರೀ,
ಮತ್ತು ಈಗ ನಾನು ವಾರ ತುಂಬ್ಕೊಂತ ಹೋಗ್ಬೇಕ್ರಿ ಏನು ತಿಂಗ್ಳಿಗೆ ಕೊಡೋದು?
ವಾರ ತುಂಬೇಕ್ರಿ.
ವಾರ ರೀ.
ವಾರ ಬಂದ್ ಇಲ್ಲಿ ನೀವು ಬಂದ್ ನೀವ ಕೊಡ್ಬೇಕ್ರಿ.
ನಾವು
ಒಂದ್ ದಿನ ಮಿಸ್ಟೇಕ್ ಆತು ಅವ್ರ ಬಂದ್ ನಿಮ್ ಮನಿ ಮುಂದೆ ಕುಂಡಿರ್ತಾರ, ಅವ್ರ ಬರ್ತಾರ.
ಅವರು ಬಂದು ಕುಂದಿರ್ತಾರೆ ರೀ. ಹಂಗೆ ಚಲೋ ಆಕತ್ ತಗೋರಿ, ನನಗೂ ದಿನ ನಮ್ಮ ಮನೆಗೆ ಯಾರು ಬಂದು ಕುಂದ್ರಾಕ.
ಅಯ್ಯೋ ಹಿಂಗಂತಿರಲ್ರಿ, ಆಕಿ ಬಾ ಹಿಮಾರಿ ಇದ್ದಂಗ ಅದಾಳ, ನಿಮ್ ಮನ್ಯಾಗ ಸಾಮಾನ್ ಏನು ಉಳ್ಸುದಿಲ್ಲ ಆಕಿ.
ಅಲ್ರಿ, ಆಕಿ ಇರುದನ ಹಂಗನ ರೀ? ಏನು ಮೊದಲು ಅದು ತಳ್ಳಗದು ಇದ್ದಳು, ಏನು ಈಗ ತಿಂದು ತಿಂದು ಹಿಂಗೆ ಹಿಂಗೆ ಆಗ್ಯಾಳ ರೀ.
ಆಕಿ ಇರುದ ಹಂಗ. ಮೊದಲ್ ತೆಳಗ ಇದ್ಲರಿ, ಬಡ್ಡಿ ತಿಂದು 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 ಆಕಿನ ಗಂಡನಂತ್ರ ಓಡಿಸ್ಬಿಟ್ಲಾ ಅವ್ದ ಬಡ್ಡಿಯಾಗ.
ಹಾಂ,
ಇನ್ ಆಕಿ ಮಾತ್ರ ಮತ್ತೆ ಹಿಂಗ ಹಾಕೊಂಡಾಳ ನೋಡ್ರಿ.
ಯಾರು ನಿಂದಿರ್ತಾರೆ ಆಕಿ ಕೈಯಾಗ? ಅದು ಪುಣ್ಯಕ್ಕೆ ಅವ್ನು ಹೋಗ್ಯಾನ ಬಿಡ್ರಿ, ಹೋಗಲ್ಲ. ಈಗ ನೋಡ್ರಿ ನಂದಾರ ಅಟ್ ಕೊಡ್ರಿ.
ನಾನ ನಿಮ್ಗ್ ಆಯ್ತು ಫೋನ್ ಪೇದಾಗ ಮಾಡ್ತೇನ್ರಿ, ನಂಬರ್ ಹೇಳ್ರಿ ಒಂದಿಟ.
ಫೋನ್ ಪೇ ರೀ ನಂದೊಂದು ಇಲ್ಲ ಅಲ್ರಿ ಈಗ ನಮ್ಮದು ಅಕೌಂಟ್ ನಂಬರ್ ರೀ.
ಅಕೌಂಟ್ ನಂಬರ್ ಹೇಳ್ರಿ, ಅಕೌಂಟಿಗೆ ಹಾಕ್ತೇನಂತ.
ಹಾಂ ಹಾಂ ಹೊಡ್ಕೊರಿ.
ಹಾ ಹೇಳ್ರಿ.
ಡಬಲ್ ನೈನ್ ರೀ, ಡಬಲ್ ಜೀರೋ ರೀ, ಡಬಲ್ ಒನ್ ಒನ್, ಡಬಲ್ ಮೂರು ಮೂರು, ಡಬಲ್ ನಾಲ್ಕು ನಾಲ್ಕು ರೀ.
ಹಾ ರೀ ಹಾ ರೀ ಹಾ ರೀ ಹಾ ರೀ ಹಾ ರೀ ಆತ್ರಿ.
ಆತು ರೀ, ಇದಕ್ಕೆ ಹಾಕ್ರಿ ಹಂಗಾರೆ.
ಆ ಹಾಕೇನ್ ನೋಡ್ರಿ, ಬಂತ್ ನೋಡ್ರಿ ಈಗ.
ಹಾಂ ರೀ, ಮನ್ಯಾಗ ಚೆಕ್ ಮಾಡ್ತೇನೆ ರೀ, ನಮ್ಮ ದೋಸ್ತಿಂದ ರೀ ಅದು.
ಹಾ ರೀ, ಬಡ್ಡಿ ಮಾತ್ರ ತಪ್ಪಸ್ಬೇಡ್ರಿ ಮತ್ತ.
ಹಾಂ ಬರ್ತೇನೆ, ಕೊಡಿಸ್ತೇನೆ.
ಹಾ ಆತು, ಉದ್ದಕ ಬಿದ್ದೋಗ್ರಿ ಕಾಲಿಗ, ಮತ್ತೆ ರೊಕ್ಕ ಮತ್ ಕೊಡುದಿಲ್ಲ.
ನಮಸ್ಕಾರ, ಬ ಹೋಗಿ ಬರ್ತೇನೆ. ಹಾಂ ನಮಸ್ಕಾರ ರೀ, ಹೋಗಿ ಬರ್ತೇನೆ ರೀ. ಹಾಂ ರೀ, ಬ ನಮಸ್ಕಾರ ರೀ, ಇಲ್ಲೇ ರೀ.
ಹಾ ಹೋಗ್ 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 ಬಾ.
ಹಾಂ.
ಹಾ ತಂಬರ್ರಿ ಮೇಡಮ್, ತಂಬರ್ರಿ ಚತ್.
ಹಿಡ್ಕೊ ಹಿಡ್ಕೊ ಇದನ್ನ ಹೇಳಿದೇನ ಲೆಕ್ಕ ಅವಂಗ?
ಹಾ ಹೇಳೇನಿ ರೀ,
ಏನಂತ ಹೇಳಿದಿ ಅವಂಗ ಲೆಕ್ಕ? ಏನ್ ನನ್ನ ಕೈ ಮುಗಿದ್ ಸತ್ ಅಂತ ಓಡಿದ್ನಲ್ಲಿ ಎಷ್ಟ್ ಹಾಕಿದಿ ಅವ್ನ ಅಕೌಂಟಿಗೆ ರೊಕ್ಕ?
ಹತ್ತ್ ಸಾವಿರ ರೂಪಾಯಿ ಹಾಕಿನಿ ರೀ.
ಹತ್ ಸಾವಿರ ಹಾಕಿದ್ಯಾ?
ಹಾ ರೀ.
ಏನ್ ಕರೆಕ್ಟ್ ಟೈಮಿಗೆ ಕೊಡ್ತಾನಂತಾನೆ ಎಲ್ಲಾ ಹೇಳಿದ್ಯಾ ನಮ್ ಬಗ್ಗೆ?
ಹಾ ಹೇಳೇನ್ರಿ ಹೇಳೇನ್ರಿ ಮೇಡಮ್.
ಏನಂದ?
ಏನಿಲ್ರಿ, ಕೊಡ್ತೇನ ಅಂತ ಹೇಳೇನ್ರಿ ಈಗ.
ಕೊಡ್ತೇನಂತ ಹೇಳಣ.
ಹಾ ನೀವ್ ಮನಿಗ್ ಹೋದ್ರ ಚಲೋ ಆಕೇತಂತ್ರಿ ಅವ್ರು.
ಇವತ್ತಿನ ಡೇಟ್ ಬರ್ಕೋ, ಎಷ್ಟ್ ರೊಕ್ಕ ಕೊಟ್ಟಿ ಅನ್ನೋದ್ ಬರ್ಕೋ. ಆ ಯಾರ ಮನಿಗೆ?
ಆ ಹೇಳಿದಾರ ಅವ್ರ ಮನಿಗ್ರಿ. ನಾನು ಅಂದ್ರ ಬಡ್ಡಿ ಕೊಡ್ಲಿಲ್ಲ ಅಂದ್ರ ಮನಿಗ್ ಬರ್ತಾರ ಅಂದೆ ರೀ.
ಅವ್ರ ಅವ್ರ ಮನಿಗ್ ನಾ ಯಾಕ್ ಹೋಗ್ಲಿ? ಅದಕ್ಕೂ ಹೆದರ್ಲಿಲ್ಲ ಅವ.
ಇಲ್ರಿ
ಛೇ ಛೇ ಛೇ, ಎಷ್ಟರ ಲಜ್ಜಿಗೆಟ್ ನಿಂತಿದ್ದಿದ್ ಜನ ಈಗ ಬಡ್ಡಿ ಇಸ್ಕೊಂಡ್ ಹೋಗೋ. ಹೌದು, ನೀನ್ ಎದಕ್ ಇಟ್ಕೊಂಡ ಎಲ್ಲಾ ಕ್ಲಿಯರ್ ಆಗಿ ಹೇಳ್ಬೇಕ್ ನೀನ.
ಹೇಳೇನ್ರಿ, ಅವ್ ಮನಿಗ್ ಬಂದ್ ಇಸ್ಕೊಂಡ್ ಹೋದ್ರ ಅಡ್ಡಿಲ್ಲ, ಮನಿಗ್ ಬಂದ್ರು ನಡೀತೈತ ಅಂದರಿ.
ಛೇ ಛೇ, ನಾನು ಅಕೌಂಟ್ ಲೆಕ್ಕಿನ ಚಲೋದಕ್ಕಿನ ಇಟ್ಕೊಂಡೇನಿ. ಆತ್ ನೋಡ, ಯಾರ್ದ್ ನೋಡದಾರ ನೋಡ್, ಮುಂದ್ ನೋಡ್, ಬುಕ್ನ್ಯಾಗ ನೋಡ್.
ಆ ಸಾವಿತ್ರಿ ಮನಿಗ್ ಹೋಗುನನ್ರಿ, ಏನ್ ಆಕಿನ ಇಲ್ಲಿ ಕರ್ಸುನ?
ಆಕ್ ಯಾವಾಗ ಬರ್ಬೇಕಿಲ್ಲ, ಇವತ್ ಕೊಡ್ತೇನೆ ನಾಳೆ ಕೊಡ್ತೇನೆ, ಇವತ್ ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಹೇಳಿಲ್ಲ. ನಾವೇ ಹೋಗಿ ಬರೋದ್ ಸುಖ ಇನ್ ಅಲ್ಲಿಗೆ.
ನಡ್ರಿ ಹಂಗಾರ ನಾವ್ ಹೋಗುನ್ ಬರ್ರಿ.
ನನ್ ಕುರ್ಚಿ
ಯಾ ಇರ್ಲಿ ತಗೋರಿ, ಅದ್ನ ಯಾರ್ ತಗೊಂಡ್ ಹೋಗುಲ್ಲ.
ಯಾರ್ ತಗೊಂಡ್ ಹೋಗುದಿಲ್ಲ ಮತ್ ನನಗ್ ನಿಂದ್ರಾಕ ದುಸ್ತಾರ ಆಕೇತಿ.
ಏ ಅಲ್ಲೇ ಅವ್ರ ಮನಿ ಕಡೆ ಹಾಸ್ತೀನಿ.
ಏನ್ ನಿನಗ ಹಿಡ್ಕೊಳಕ್ ತಂದೇನ ಛತ್ರಿ ಅದನ್ನ?
ಏ ಇಲ್ರಿ, ನಿಮ್ಗ ಹಿಡಿತೀನ್ರಿ.
ನನಗ್ ಹಿಡಿತೀಯ, ನೀ ಹಿಡ್ಕೋತೀಯ ನೋಡ್, ಬುಕ್ ಹಿಡ್ಕೊಂಡ್ ಕ್ಯಾಸ.
ಏ ನಿಮ್ಗ ಹಿಡಿತೀನ್ರಿ.
ಅದ್ರ ಮಾರ್ ಮಣ್ಣಾಗಡಗ್ಲಿ ಇಂತ ಏರಿಕಿಗೆ ಕೊಡುದು ರೊಕ್ಕ, ನೌಕರ್ ಮನಿಗ್ ಹೋಗುದು, ಇಲ್ಲಿ ಗಾಡಿ ಸತಕ್ ಏರುದಿಲ್ಲ ನಂದು. ಆವರ ಏನು ಮಾಡಿ ಕಳ್ಸಿಲ್ಲ. ಈಗ ನೋಡ್ ನನಗ್ ಹೋಗಾಕ್ ಸುಸ್ತಾಗಾಕತೈತಿ, ಏನ್ ಮಾಡ್ಲಿ ನೋಡ್ ನಾನು.
ಇಲ್ ತಗೋರಿ ಮೇಡಮ್, ಈ ಗಾಡಿ ಒಂದ್ ಗಾಡಿ ಬುಕ್ ಮಾಡೋಣಂತ್ರಿ.
ಹಿಡ್ಕೊ ಹಿಡ್ಕೊ. ಗಾಡಿ ಬುಕ್ ಮಾಡಿ ಏನ್ ಮಾಡಕ್ಕಿ? ಏನ್ ನಾನ್ ಹೊತ್ಕೊಂಡ್ ಹೋಗಾಕ್ ಮಾಡ್ತೀಯನ?
ಹ್ಮ್
ಏನ್ ಎದಕ್ ಮಾಡ್ತೀಯ?
ನಾಲ್ಕು ಮಂದಿ ಹೆಗಲ್ ಮ್ಯಾಲ ಹೋಗಾಕ್ರಿ, ಮಾಡೋಣಂತ ಬುಕ್.
ಎತ್ಕೊಂಡ್ ಹೋಗಾಕ್ ನಿಗುದಿಲ್ ಬಾ, ಹೋಗೋಣ ಅವ್ರ ಮನಿಗ್. ಎಲ್ಲ ಐತಕಿ ಮನಿ?
ಇಲ್ಲ ಐತ್ ಬರ್ರಿ, ಇಲ್ಲೇ ಐತ್ ನೋಡ್ರಿ ಮನಿ.
ಇಲ್ಲೇ ಐತ್ಯಾ ಮನಿ?
ಏ ಸಾವಿತ್ರಿ, ಏ ಸಾವಿತ್ರಿ,
ಏನ್ ಕರೆದ್ರು ಹೊರಗಿಲ್ಲ.
ಯಪ್ಪ, ಬಂಡಿ ಬಡ್ಡಿ ಕರೆಮ್ಮ ಬಂದ ಬಿಟ್ಲು ಈಕಿ. ಕರೆಮ್ಮ ಅದೇ ಕರೆಮ್ಮನ ಅದಾಳು ಯಪ್ಪ ಈಕಿ. ಏನ್ ಮಾಡೋದು ಯಪ್ಪ ಈಕಿನ? ಯಪ್ಪ, ತಿಂಗ್ಳು ಪುರ್ಸೊತ್ತಿಲ್ದ ಮನ್ಯಾಗ ನೋಡ್ರಿ ಏನು ಇಲ್ಲ ರೇಷನ್. ತಿಂಗ್ಳು ತಡಾಕಿಲ್ದ ಇನ್ನ ಮುಂದದ ಕ್ಯಾಲೆಂಡರ್ ಇನ್ನ ಹತ್ತನೇ ತಾರೀಕ್ ಯಾವ ದಿನ ಇರ್ತೈತಿ ಬಂದು ಒಕ್ಕರ್ಸ್ ಬಿಡ್ತಾಳ ಇಲ್ಲಿ. ಯಮ ಒಕ್ಕರ್ಸ್ದಂಗ ಯಮಗತನ ಅದಾರ. ಬಡ್ಡಿ ತಿಂದು ತಿಂದು ಮಂದಿದೆಲ್ಲ ಯಮದಂಗ ಯಮದೊಂಗ ಅಂತಾರಲ್ಲ ತೆಲುಗುದಾಗ, ಯಮದೊಂಗ ಪಿಕ್ಚರ್ ಆದಂಗ ಅದಾಳ ನೋಡಿ ಈಕಿನು. ಆ ಯಮದೊಂಗ ಪಿಕ್ಚರ್ಗೆ ಕಳಿಸ್ಬೇಕು ಈಕಿನ ಎನ್ ಟಿ ಆರ್ ಕೂಡ. ಅದನ್ ಮಾಡಕಂತೂ ಲೈಕ್ ಅದ ನೋಡ್, ಕರೆಕ್ಟ್ ಅದ. ಬಂದ್ಲು ಯಪ್ಪ, ನೀರ್ ಕೊಡ್ಬೇಕು ಈಕಿಗೆ. ಈಕಿ ಗಮನ ಹೋಗ್ ಮತ್ತ. ಬರ್ರಿ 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 ಬರ್ರಿ.
ಬಾರ ಯವ್ವ, ಏ ನಿನಗೇನ್ ಬಡ್ಡಿ ಗಿಡ್ಡಿ ಕೊಡು ಖಬರ ಐತ ಇಲ್ಲ?
ಏ ಇಲ್ಲ, ನೆನಪೈತ್ ನೆನಪೈತೆ.
ಒಂದೀಟ
ಹತ್ತನೇ ತಾರೀಕಿನ ಮುಂದೈತಲ್ಲ ಈಗ.
ಕುರ್ಚಿ ತಂಬ ಇಲ್ಲಿ, ಕುರ್ಚಿ ಮೊದ್ಲು ಕುರ್ಚಿ
ಏ ಎಷ್ಟ
ಒಳಗ್ ಬರ್ರಿ, ಒಳಗ್ ಬರ್ರಿ.
ತಂಬ. ಏ ಬ್ಯಾಡ, ಕುರ್ಚಿ ತಂಬ. ನಮ್ಮ ಮೇಡಮ್ ಹಂಗೆಲ್ಲ ಯಾರ ಮನಿಯೊಳಗು ಬರಂಗಿಲ್ಲ.
ಇಲ್ಲ, ಅದ ಬಿಸಿಲಾಕತಿ ಎಲ್ಲಾ ನೆಲ ಗಿಡ ಬೀಳ್ತಾವ, ಒಳಗ್ ಬರ್ರಿ.
ಇಲ್ಲ, ನಾ ಎದಕ್ ಇಟ್ಕೊಂಡಾರಿ ನನ್ನ ಅವ್ರು?
ಹೌದಾ?
ನಾನ್ ಇದಕ್ಕೆ ಇಟ್ಕೊಂಡಾರಿ ಅವ್ರು.
ಅದ್ನ ಉದ್ದಂತ ಹಿಡ್ಕೊಳಕ ಅದಕ್ಕ ಲೈಕ್ ಅದಿರಿ ನೋಡ್ರಿ ನೀವು ಅವ್ರ ಕೂಡ.
ಹಾ, ಹಿಡ್ಕೊಳಕ್ ಇಟ್ಕೊಂಡಾರಿ. ಕುರ್ಚಿ ತಂಬ. ಹಾ ರೀ.
ಎಷ್ಟ್ ಮಾತಾಡತಾಳ, ಬಡ್ಡಿ ಗಿಡ್ಡಿ ಕೊಡ್ತಾಳ ಅಂತ ಏನಿಲ್ಲ ಆಕಿ.
ಒಂದಿಟ್ ಏನಾರ. ಏ ಇಲ್ರಿ ಮೇಡಮ್, ಅವ್ರ ಕೂಡ ಮಾತಾಡತ್ತೀನಿ.
ಕೇಳ
ಬರ್ರಿ ಬರ್ರಿ, ಕುಂದ್ರ ಬರ್ರಿ. ನೋಡ್ರಿ, ಹಿಂಗೆಲ್ಲ ಎದಾತದ ಬಡವ್ರ ಮನಿ,
ಮೇಡಮ್, ಕುಂಡ್ರಿ ಮೇಡಮ್.
ಅದಕ್ಕ ಒಳಗ್ ಬರ್ರಿ ಅಂತ ಹೇಳಿದೆ ನಾ ನಿಮ್ಗೆ.
ಏನವಾ ನಿನಗ ಸಾಲ ಕೊಟ್ಟಿನ್ ಬಡ್ಡಿ ಕೇಳಾಕ್ ಮನಿ ಮಠ ಬರುದನ ನಾವ?
ಏನ್ ಮಾಡೋದ್ರಿ, ಪಗಾರ ಆಗಿಲ್ಲ, ಏನ್ ಮಾಡೋದು ಹೇಳ್ರಿ.
ನಮಗ ಅದನ್ನ ಏನ್ ಹೇಳ್ಬೇಡ. ಇಸ್ಕೊಳಾಗ ಎಷ್ಟ್ ಚಂದ ಇಸ್ಕೊಂಡಿರ್ತೀರಲ್ ನಕ್ಕೊಂತ.
ಇಲ್ರಿ ಮೇಡಮ್, ಹಂಗ್ ಮಾಡಾಕ್ ಹೋಗ್ಬೇಡ್ರಿ.
ಅವಾಗ ಪಗಾರ ಆಗಿಲ್ಲ ಗಿಗಾರ ಆಗಿಲ್ಲ ಅಂತ ಹೇಳಿ ಗೊತ್ತಾಗಂಗಿಲ್ಲ.
ಬಂಗಾರ ಸರನ ನಿಮ್ ಕಡೆ ಇಟ್ಟೇವಲ್ಲ, ಮತ್ತೇನ್ರಿ ಮೇಡಮ್ ಹಿಂಗ್ ಮಾಡಿದ್ರಿ ನೀವ?
ಬಂಗಾರ ಸರ ಇಟ್ರಾತ ನನ್ ಸಾಲ ಯಾವಾಗ ನನಗ್ ಸಾಲ ಕೊಡೋದ್ ಬ್ಯಾಡ, ನೀ ಬಡ್ಡಿ ಮಾತ್ರ ನನಗ್ ತಪ್ಸಂಗಿಲ್ಲ ಮಂಗಳಾರಕ್ಕೊಮ್ಮೆ.
ಒಂದನೇ ತಾರೀಕಿನ ಹತ್ತನೇ ತಾರೀಕ್ ದೂರ ಐತ್ರಿ ಮೇಡಮ್, ನೀವ್ ಈಗ ಬಂದ್ ಕುಂತ್ ಬಿಟ್ಟಿರಲ್ಲ, ಏನ್ ಮಾಡೋಣ
ನನಗ್ ನಾಳೆ ಹತ್ತನೇ ತಾರೀಕ್ ಐತಂದ್ರ ಎಂಟನೇ ತಾರೀಕಿಗೆ ನನಗ್ ಬಡ್ಡಿ ಬರ್ಬೇಕ.
ಹೇಳ್ರಿ ನೀವ್ ಒಂದಿಟ.
ನಮ್ ಮೇಡಮ್ ಹಿಂಗದಾರ ಅಂತ ಮೊದ್ಲೇ ಹೇಳೇವಲ್ರಿ ನಾವು.
ಒಂದ್ ಎರಡ್ ದಿನ ಆಮೇಲೆ ಕೊಡ್ತೇವಿ ಹೇಳ್ರಿ. ನಮ್ದು ತ್ರಾಸ್ ಬಾಳ ಐತಿ,
ನಿಂದ ಏನ್ ನನಗ್ ಗೊತ್ತಿಲ್ಲ, ನನಗ್ ಬಡ್ಡಿ ಕೊಡು ಮಟ ನಾ ಬಿಟ್ಟು ಹೋಗುದಿಲ್ಲ ಜಗ.
ಬಾಳ ತ್ರಾಸ್ ಐತಿ, ಸ್ವಲ್ಪ ನೋಡ್ರಿ.
ನಿನ್ ತ್ರಾಸು ನಾ ಕೇಳಾಕ ನಾ ತಯಾರಿಲ್ಲ. ನಾ ಒಂದ ಮಾತ್ ಹೇಳಾತೇನ್ ನಿನಗ್, ನಿನ್ ದಿನಾ ವಾರ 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 ನಿನ್ ಕಡೆ ಬರುದ್ ನಾ ಸಾಲ ಕೊಟ್ಟಿದ್ ನಿನಗ್ ತಪ್ಪಾಗೈತನ?
ಹಂಗ್ ಮಾಡ್ಬೇಡ್ರಿ. ಇಲ್ಲ ಇಲ್ರಿ, ಒಳ್ಳೆ ಕೆಲ್ಸಾನ ಮಾಡಿರಿ, ಬಡ್ಡಿ ಕೊಡ್ತೇವಲ್ಲ.
ಏನ್ ಏನ್ ಹೇಳತಿ ಅಕೌಂಟ ಹೇಳಕ್ಕಿ ಹೆಂಗ್ ಸಾಲ ಕೊಡ್ತೀಯ?
ಎಲ್ಲಾ ನೀವೇ ಮಾತಾಡಕತ್ತೀರಿ, ನಾ ಏನ್ ಮಾತಾಡ್ಲಿ ಮೇಡಮ್?
ಹೋ, ಇಂತ ಅಕೌಂಟ್ ಇಟ್ಕೊಂಡ ಎಲ್ಲಾ ನಾನೇ ಹೇಳಿದ್ರ ನಿನ್ ಎದಕ್ ಇಟ್ಕೊಂಡೆ? ನಾನ್ ಛತ್ರಿನೂ ನೀನೇ ಹಿಡ್ಕೊಂಡ್ ನಿಂತಿ ಅದನ್ನ.
ಏ ಇಲ್ರಿ ಮೇಡಮ್, ಇದ್ ಹಿಡ್ಕೊರಿ, ನಾ ಈಗ ಹೇಳ್ತೇನಂತಂಗ. ಸರಿ ಮೇಡಮ್, ಛತ್ರಿ ಹಿಡ್ಕೊರಿ, ನಾ ಅವ್ರ ಜೋಡಿ ಮಾತಾಡ್ತೇನೆ.
ಈ ನೀನು ಉದ್ದ ನೀನು ಉದ್ದದ ಈ ಉದ್ದ ಹಿಡ್ಕೊಂಡ ನಿಂದ್ರುದ ನಾನ
ಮತ್ತ ನಿಮ್ಗ್ ಉದ್ದಂದಿಲ್ಲ ಗಾಂವ್ ಆಗುಲ್ಲಲ್ರಿ.
ನನಗ್ ಉದ್ದಂದ್ ಇರ್ಲಿಕ್ಕೆ ನೆಳಿ ಬರಂಗಿಲ್ಲ.
ನಿಮ್ಗ್ ಉದ್ದಂದ್ರ ಅದಕ್ಕೆ ಹೇಳ್ತಿದ್ದೆ, ಉದ್ದಂದಿಲ್ಲ ನಿಮ್ಗ್ ಗಾಂವ್ ಆಗಲ್ರಿ. ಒಂದಿಟ್ ಹಿಡ್ಕೊರಿ, ನಾ ಮಾತಾಡ್ತೇನಂತ. ಮತ್ತ
ಅಲ್ಲ, ನೀನ್ ಉದ್ದಂದ್ ಹಿಡ್ಕೋದನ್ನ ಆಕಿಗ್ ಲೆಕ್ಕ ಹೇಳಾಕ ಬರಂಗಿಲ್ಲನ?
ಏ ಬುಕ್ ಬೇಕಲ್ರಿ.
ಹೋ, ಎಂತ ಅಕೌಂಟ್ ಅದಕ್ಕಿನ್ ತಗೊಂಡೆ ನಾನು, ನಾನೇ ಹಿಡ್ಕೊಂಡ್ ಕುಂದ್ರದ.
ಹ್ಮ್
ನೋಡ್ರಿ, ಇದ ವಾರದಲ್ರಿ, ಹೋದ್ ವಾರದ ಬಡ್ಡಿ ಕೊಟ್ಟಿಲ್ ನೀವು.
ಹ್ಮ್
ಅದು ಮೇಡಮ್ ಇನ್ನೂ ಲಕ್ಷ ಬಂದಿಲ್ಲ ಅವ್ರಿಗೆ. ನಾವ್ ಮೊದ್ಲೇ ಹೇಳಾಕತ್ತೇನ್ ನಿಮಗ.
ಹ್ಮ್ ಅಲ್ರಿ, ನಿಮ್ಗೂ ತಿಂಗ್ಳಾ ಪಗಾರ ಕೊಡ್ತಾರ, ಎಲ್ಲಿ ಇಡ್ತೀರಿ ಒಂದಿಟ್ಟ? ಬಡವ್ರ ಕಷ್ಟ ಅರ್ಥ ಮಾಡ್ಕೊಂಡ್ ನೀವು ಸ್ವಲ್ಪ ತುಂಬ್ರಲ್ಲ.
ಏ ನಾವ್ ತುಂಬುನ್ರಿ, ನಂದ ತುಂಬಿ ತುಂಬಿ ನೋಡ್ರಿ, ನಾನು ತ- ನನ್ ಕಡೆ ಏನ್ ಬಿಡ್ತಾಳ್ರಿ ಆಕಿ?
ನಮ್ದು ಪರಿಸ್ಥಿತಿ ಬಾಳ ಕೆಟ್ಟೈತಿ, ಬಾಡ್ಗಿ ಕೊಡ್ಬೇಕು, ಎಲ್ಲಾ ಮಾಡ್ಬೇಕು.
ಆಕಿ ಖರೆ ಹೋದಾಳ ಮೊದ್ಲ, ಆಕಿ ಎಲ್ಲಿ ಬಿಡುದಿಲ್ರಿ ಆಕಿ.
ಹ್ಞೂ ರೀ, ಕರಿ ಮುಸುಡ್ಯಾಗ ಒಂದ್ ಏನಾರ ಇಡಿ ಅದಕ್ಕ ಎಲ್ಲಿಂದ ಕೂಡಿಸಿದ್ರಪ್ಪ ನೀವು? ಇಂಥ ಬಡ್ಡಿ ತಿನ್ನೋರ್ನೆಲ್ಲೂ ನೋಡ್ಲಿಲ್ಲ. ಬಡ್ಡಿ ತಿಂದು ತಿಂದು ಯಾ ನಮ್ನಿ ಆಗತ್ತಾರೋ ಆ ದೇವ್ರಿಗೂ ಗೊತ್ತ.
ನಮ್ದರ ನಮ್
ಮನಿ ಮ್ಯಾಲ ಮನಿ ಕಟ್ಸಾಕತ್ತಾರು ಏನು.
ನಮ್ದು ಬಿಡುದಿಲ್ರಿ ಆಕಿ, ನಮ್ದು ಬಿಡುದಿಲ್ರಿ ಆಕಿ. ನಮ್ದರ ಏನ, ನನಗೂ ಇಸ್ಕೋತಾಳ್ರಿ ಬಡ್ಡಿ ನಾನು ಇಸ್ಕೊಂಡಿದ್ದಕ್ಕ ನಂದು ಇಸ್ಕೊಂಡ್ ತಿ- ತಿಂತಾಳ್ರಿ ಆಕಿ.
ನಿಮ್ಗೇನ್ರಿ ನೀವ್ ಯಾಕ್ ಬಿಡ್ತೀರಿ? ತಿಂಗಳ ತಿಂಗಳ ಮಸ್ತ್ ಪಗಾರ ಇಸ್ಕೋತೀರಿ, ಹೆಟಸ್ಕೋತೀರಿ, ಎಲ್ಲಾ ಮಾಡ್ಕೋತೀರಿ, ಹೋಗ್ತೀರಿ.
ಅಯ್ಯೋ ಎಲ್ಲಾ ಆಕಿ ಆಕಿ ಏನ್ರಿ, ಆಕಿ ಕೆಳಗಿನ ಮ್ಯಾಲ್ ಮಟ ತೊಳಿಬೇಕ್ರಿ ನಾ ಪಗಾರ ಕೊಡ್ತಾಳ ಅಂತ ಹೇಳಿ.
ಓ ಏನ್ ತೊಳಿದು ಏನ್ ತೊಳಿತೀರ?
ಎಲ್ಲಾ ತೊಳಿಬೇಕ್ರಿ ಆಕಿದ್ದ. ಮನಿ ಕೆಲ್ಸಾನು ಮಾಡಂತಾಳು, ಛತ್ರಿನೂ ಹಿಡ್ಕೊ ಅಂತಾಳು, ಕರ್ರ ಕೊಂಡು ನೋಡಂತಾಳು.
ಯಪ್ಪ ಹ್ಮ್
ಕರ ಬಿಚ್ಚ ಅಂದ್ರೆ ಬಿಚ್ಚಬೇಕು, ಹಾಕಂದ್ರ ಹಾಕ್ಬೇಕನ.
ಏನ್ ಹಾಕ್ತೀರಿ?
ಸೀರಿ ರೀ.
ಹಂಗ್ ಮಾಡ್ಬ್ಯಾಡ್ರಿ ನೋಡ್ರಿ, ಒಂದಿಟ್ ಮಾತಾಡ್ರಿ.
ಆಕಿ ಕೇಳುಲ್ರಿ ಮೇಡಮ.
ಓ, ಇದೊಂದ್ ತಿಂಗಳ ನನ್ ಗಂಡನ್ ಪಗಾರ ಆಗಿಲ್ಲ, ನಂದು ಕೆಲ್ಸದ್ದು ಪಗಾರ ಆಗಿಲ್ಲ, ಇದೊಂದ್ ತಿಂಗಳ ಹೆಂಗಾರ ಸಂಭಾಸ್ರಕಿನ.
ನೋಡ್ ತನಗ್ ಬ್ಯಾಸ್ರ ಆತು ಹಿಡ್ಕೊಳಕ ಇಳಿಸ್ಕೊಂಡ್ರಸಿದ್ಲ ಇಳಿಸ್ಕೊಂಡ್ರಸಿದ್ಲ.
ಏನ್ ಒಬ್ಬ ಅದಕ್ಕ ಒಳಗ್ ಬಾ ಅಂದ್ರ
ನನಗಾದ್ರ ಇಪ್ಪತ್ನಾಲ್ಕು ತಾಸು ಹಿಡ್ಕೊಂಡ ನಿಂದ್ರನಿ ಅಂತ ಉದ್ದಂದ.
ಅದ ಉದ್ದಂದ್ರಿ ಅಲ್ಲ, ಒಳಗ್ ಬಂದ್ ಕುಂತ್ರ ಏನ್ ಸವಿತಿತ್ರಿ ಈಕಿದೆಲ್ಲ?
ಹ್ಮ್ ಆಕಿಂದೆಲ್ಲಾ ಸವಿತೈತ್ರಿ, ಕೆಳಗಿಂದೆಲ್ಲಾ ಕೆಳಗಿಂದ ಎಲ್ಲಾ ಸವಿತೈತ್ರಿ ಆಕಿಂದ.
ವಿಚಿತ್ರ ವಿಚಿತ್ರ ವಿಚಿತ್ರ.
ಮತ್ತ ಆಕಿಂದ ಬಾಳ ಹೊಲ್ಸದಾಳ್ರಿ ಆಕಿ. ಏನ್ ಮಾಡ್ತೀರಿ, ನಾವು ಕೆಲಸ ಇಲ್ಲ ಅದಕ್ಕ ಆಕಿನ್ ಕಡೆ ಸಿಕ್ಕೊಂಡ್ ಒದ್ದಾಡೋದ್ ಆಗಾಕತ್ತೈತಿ.
ಅದ ನೋಡ್ರಿ, ನಿಮ್ದರ ಬ್ಯಾರೆ, ನಮ್ ನೋಡ್ರಿ ಬಾಳ ಬಡವ್ರದ್ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ್ ಆಕಿಗ್ ಹೆಂಗಾರ ರಂಬಿಸ್ರಿ ಆಕಿನ.
ಆಕಿಗ್ ಏನ್ ರಂಬಿಸ್ತೀರಿ? ಎಷ್ಟ್ ಬೆಣ್ಣೆ ಹಚ್ಚಿದ್ರ ಬೆಣ್ಣೆ ಹಚ್ಚಿಸ್ಕೋದಿಲ್ಲ ಆಕಿ.
ಬಾ ಬಾ ಅಂದ್ರ ಕರಿ ಮುಸುಡಕ್ ಒಳಗ್ ಬರ್ಲಿಲ್ಲ.
ಕರಿ ಮುಸುಡಿ ಆಕಿ ಹಂಗದಾಳ್ರಿ ಆಕಿ.
ಬರ್ರಿ ಬರ್ರಿ ಒಳಗರ ಅಂತಿದ್ರ ಒಂದಿಟ ನೀ ಒಂದಿಟ ನೀರ್ ಗೀರ್ ಕೊಟ್ಟು ಚಾಗಿ ಮಾಡಿ ಒಂದಿಟ್ ಯವ್ವ ಯಕ್ಕ ಅಂದ್ರ ಆಕಿ ಏನ್ರಿ ಒಳಗ ಬರಾಕತ್ತಿಲ್ಲ.
ಅದಕ್ಕ ಬಡ್ಡಿ ಬ ಕರೆವ್ವ ಅಂತ ಹೆಸರಿಟ್ಟು ಬಿಟ್ಟಾರ ಆಕಿಗ. ಒಟ್ಟ ಮಾತ ಕೇಳುದಿಲ್ರಿ ಆಕಿ. ಆಕಿ ಏನಿಲ್ರಿ ನೋಡ್ರಿಪ್ಪ, ಈಗ ನೀವ್ ಏನ್ರ ಒಂದು ಕೊಡ್ರಿ ಆಕಿನ್ ಕೈಯಾಗ ಕೊಟ್ರ ಹೊಕ್ಕಾಳ ಆಕಿ.
ಹ್ಮ್ ಏನ್ ಕೊಡೋಣ, ಏನ್ ಕೊಡೋದ್ರಿ ಅದು?
ಏನ್ರ ಒತ್ತಿ ಗಿತ್ತಿ ಇಡುದು.
ಏ ಕೊಟ್ಟೇವ್ರಿ ನೆಕ್ಲೆಸ್, ಅದನ್ನ ಇಟ್ಟಾದ್ರು ಇಷ್ಟಿ ಬಡ್ಕೊಳಕತ್ತಾಳ, ಅದನ್ನ ಇಟ್ರು ಇಷ್ಟ್ ಬಡ್ಕೊಳಕತ್ತಾಳ.
ಈಗ ಮತ್ ಬಡ್ಡಿ ಗಿರಿ
ಬಡ್ಕೊ ಕೊಡ್ರಿ ಕೊಡ್ರಿ ನನಗ ಅಂತಂದ.
ಬಡ್ಡಿ ಬಡ್ಡಿ ಕೊಡ್ಬೇಕಲ್ರಿ.
ಎಲ್ಲಿಂದ ಕೊಡೋದ್ರಿ? ತಿಂಗಳ ತಿಂಗಳ ಏನ ಮ್ಯಾಗಿಂದ ಉದುರ್ತಾವ್ರಿ ತಿಂಗಳ ಪಗಾರ? ನಮ್ ಗಿಡ ಹಚ್ಚಿಲ್ರಿಪ್ಪ, ಪಗಾರ ಉದ್ರಾಕ ನಮ್ ಗಿಡ ಹಚ್ಚಿಲ್ಲ ನಾವ್.
ಆ ಗಿಡ ಅಲ್ರಿ, ನಿಮ್ಮನ್ನು ಉದುರ್ಸೆ ಹೊಕ್ಕಾಳ ಆಕಿ.
ಸ್ವಲ್ಪ ನೋಡ್ರಿ, ಏನಾರ ಅರ್ಥಾರ ಮಾಡ್ಕೊರಿ ಒಂದಿಟ.
ಏನ್ರ ಒಂದಿಟ್ ನೀವೇ ಇದ್ರ ತಗೊಂಬರ್ರಿಪ್ಪ, ಕೊಟ್ ಕಳ್ಸುನ ಅತ್ತಾಗ. ನನ್ನೂ ಇಲ್ಲಿ ಬಿಡುದಿಲ್ರಿ ಆಕಿ.
ಮನ್ಯಾಗ ಏನ್ ಅದಾವು ನಮ್ ಮನ್ಯಾಗ ನೋಡ್ರಿ, ಇಲ್ಲಿ ಮನ್ ಬರ್ಮನಿ ಆಗೈತಿ
ಏನ್ ಆತ ನಿಲ್ ಬಡ್ಡಿ ವಸೂಲಿ?
ಯಾ ಅವ್ರಿಗೆ ಹೇಳ್ಕಸ್ ಅಂತಲ್ರಿ, ಬ್ಯಾರೆ ಏನ್ರ ತಗೊಂಡ್ ಬಾ ಅಂತ ಹೇಳಿ.
ಆತ ಆತ ಎಷ್ಟೊತ್ತ ವಸೂಲಿ ಮಾಡ್ಕೊತ ಹೋಗೋದು ಒಂದ್.
ನೋಡ್ರಿ. ಇದೊಂದ್ ಇದೊಂದ್ ಐತ್ರಿ, ಇದೊಂದ್ ಐತ್ರಿ ಕುರ್ಚಿ ಅಲ್ರಿ, ಸ್ಟೂಲ್ ಇದೆ.
ಯವ್ವ ಈ ಕುರ್ಚಿನ
ಕುರ್ಚಿ ಅದ ಸ್ಟೂಲ್ ಅದ ಗೊತ್ತಾಗಿಲ್ಲ ನಿಮ್ಗೆ.
ಯವ್ವ
ಇದ್ ನಿಮ್ಗೆ ಉದ್ದದ್ ಕರೆಕ್ಟ್ ಐತ್ ನೋಡ್ರಿ.
ಅವ್ರಿಗೆ ಐತ್ರಿ, ನಮಗಲ್ ನಮಗ್ ಬ್ಯಾಡ್ರಿ ಉದ್ದಂದ.
ಇಲ್ಲ ಇಲ್ರಿ, ಗಟ್ಟಿಳದ ಐತ್ ನೋಡ್ರಿ, ತಗೋರಿ.
ಮೇಡಮ ಈಗ ಕೊಟ್ಟಾರ್ರಿ.
ಟೇಬಲ್ ಕೊಟ್ಟ ಬಡ್ಡಿ ಅಂತ ನಕ್ಕಿದಿದೆ.
ಹಾ ರೀ. ಹ್ಞೂ ಬಡ್ಡಿಗ್ರಿ, ಬಡ್ಡಿ ಇಲ್ಲ ಅಂತ ಹೇಳಿ ಇದನ್ನ ರೊಕ್ಕ ಕೊಟ್ಟ ಬಿಡ್ಸ್ಕೊಳಕಂತ್ರಿ.
ಏನ್ ತುರ್ಕೊಲಿ ಇದನ್ ಟೇಬಲ್ ತಗೊಂಡಾನ?
ಮತ್ ಸಾಮಾನ್ ಕೊಡ್ ಕೊಡ್ ಏನಾರ ಅಂದ್ರ ಸಾಮಾನ್ ಎಲ್ಲಿಂದ ಕೊಡೋಣ್ರಿ?
ಏನ್ ನೀ ತುರ್ಕೊತಿ ನಾ ತುರ್ಕೊಲಿ ಟೇಬಲ್ ಅದನ್ನ?
ಆ ಸಾಮಾನ್ ಕೊಡ್ ಅಂದ್ರ ಉದ್ದಂದ್ ಇಟ್ರಿ ಚಂದ ಕೊಟ್.
ಮೇಡಮ ಗಾಳಿ ಆಡ್ತೈತ್ರಿ, ಇಲ್ಲಿ ಕೂತೈತ್ರಿ.
ಹೌದ್ ನೋಡ್ರಿ, ಕೂತೈತಲ್ಲ
ನನ್ಗೇನ್ ಫೈಲ್ಸ್ ಬಂದತ್ ಅಂತ ಹೇಳಿದ್ಯಾ ನೀನ? ಫೈಲ್ಸ್ ಬಂದತ್ ಅಂತ ಹೇಳಿ ನನಗ
ಅಲ್ರಿ ಮೇಡಮ್, ಗಾಳಿ ಆಡ್ತೈತ್ರಿ ಕುಂಡ್ರಾಕ ಅಂತ ಹೇಳಿ ನಿಮಗೆ.
ಗಾಳಿ ಆಡ್ತತಿ.
ಶೆಕೆ ಆಕೇತ್ ಅಂತೀರಲ್ರಿ, ಯಾವಾಗಿದ್ರು ಬಿಸಿಲು ಐತ್ ಅಂತ ಹೇಳಿ ಅದು ಶೆಕೆ ಆಕೇತ್ ಅಂತ ಹೇಳಿ.
ಥೋ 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 ಥೋ, ನೀ ಎಂತ ಅಕೌಂಟಿಂಗ್ ತಗೊಂಡ್ ನಾನು ಜೋರ್ ಮಾಡ್ಕೊಂಡೆ ಅದನ್ನ? ಏ ನೀ ಬಾಳ್ ಮಾತಾಡ್ಬೇಡ.
ಮೇಡಮ್. ಹಂಗ್ ಮಾಡ್ಬ್ಯಾಡ್ರಿ,
ಟೇಬಲ್ ಗಿಬಲ್ ತಗೊಂಡ್ ನನ್ ಬಡ್ಡಿ ಹಾಕೊಂಡಿಲ್ಲ, ನಾನು ಅಸಲು ಹಾಕೊಂಡ್ ನಾ ಎದ್ದು ಹೋಗುದಿಲ್ಲ ಇಲ್ಲಿಂದ.
ಬ್ಯಾಡ್ರಿ ಮೇಡಮ್, ಹಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ. ನಿಮ್ ಕಾಲ್ ಮುಗಿತೇನಿ, ಹೆಂಗಾರ ಮಾಡಿ ಇದೊಂದ್ ತಿಂಗ್ಳ್ ನಿಲ್ರಿ, ನಾವ್ ಹೆಂಗಾರ ಮಾಡಿ ಕೊಡ್ತೀನಿ.
ನೀ ಕಾಲರ ಮುಗಿ ಕೈಯರ ಮುಗಿ, ಇಲ್ಲಿ ನನ್ ದಬ್ ಬರಕ್ ಹೇಳು, ನನಗ್ ಬರ್ತಿಲ್ಲ. ನನಗ್ ನನ್ ಬಡ್ಡಿ ಬೇಕ.
ನಿಮ್ಮನ್ ನಿಮ್ಮನ್ ದಬ್ಬ ಕಡೆ ನಾವೆಲ್ಲ ಹೋಗೋಣ್ರಿ, ಹಂಗ್ ಮಾಡ್ಬ್ಯಾಡ್ರಿ.
ಏ ಏನ್ ನೋಡತಿ ಅಕೌಂಟ್ ಚಾವಿ ಹಾಕ್ ಬಡ ಬಡ.
ಬ್ಯಾಡ್ರಿ ಮೇಡಮ್, ಏ ಬ್ಯಾಡ್ರಿ, ಹೇಳ್ರಿ ಒಂದಿಟ, ಹೇಳ್ರಿ ಒಂದಿಟ್, ಹೇಳ್ರಿ ಹೇಳ್ರಿ ಒಂದಿಟ, ಹೇಳ್ರಿ ಅವ್ರಿಗೆ
ಏ ನೀವ್ ಅಲ್ಲಿ ಹೇಳ್ರಿಪ್ಪ, ನನಗೆ ಹೇಳಿ ನನಗೆ ಹೇಳಿದ್ರೆ ಏನಿಲ್ರಿ. ಆಕಿಗ ಹೇಳ್ರಿ, ಆಕಿ ಹೇಳೋ ಮಟ ನಮ್ ನನ್ ನನ್ನ ನಿಮ್ ಮುಂದೆ ಹೆಂಗ್ ಬೈತಾಳ್ರಿ ಆಕಿ.
ಮೇಡಮ್, ಒಂದಿಟ್ ಹೇಳ್ರಿ, ಹಂಗ್ ಮಾಡ್ಬ್ಯಾಡ್ರಿ.
ನಮ್
ಏ ನೀ ಜಾಸ್ತಿ ಮಾತಾಡ್ಬೇಡ, ನನ್ ಮೇಕಪ್ ಹಾಳಾಗಕತ್ತೈತಿ.
ಯಪ್ಪ, ನಿಮ್ ಮೇಕಪ್
ಬಡ ಬಡ ಕಿಲಿ ಹಾಕ.
ಮೇಡಮ್
ನಿಮ್ ಮೇಕಪ್ಗೆ ಏನಾರ ಕೊಡ್ತೇವ್ರಿ ನಾವು ಒಂದಿಟ ಹೆಲ್ಪ್ ಅದ್ಕೊಂಡ್ ಫ್ರೀ.
ನಾನು ಬಡ್ಡಿ ಕೊಡು, ನನ್ನ ಮೇಕಪ್ ಏನ್ ಕೊಡಿಸ್ತೀನಿ ನೀನ?
ಚಾವಿ ಹಾಕ್ಬ್ಯಾಡ್ರಿ ಜೊತೆಯವ್ರ ಯಾಕಾರ, ಹಂಗ್ ಮಾಡ್ಬ್ಯಾಡ್ರಿ, ಹೇಳ್ರಿ ನಿಮ್ಮ ಹಂಗ್ ಮಾಡ್ಬ್ಯಾಡ್ರಿ.
ಕೇಳಲ್ರಿ ನೋಡ್ರಿ.
ಎಲ್ಲಿ ಹೋಗ್ತೀನಿ ನಾನು, ಎಲ್ಲಿ ಹೋಗಿ ಬರೋ ಮಕ್ಕಳು,
ನೀ ಎಲ್ಲಾರ ಹೋಗ್, ನನಗ್ ಬರ್ತಿಲ್ಲ. ನನಗ್ ಬಡ್ಡಿ ಕೊಡು, ಬಡ್ಡಿ ತಗೊಂಡ್ ಬಂದ್ ಚಾವಿ ಕೊಡು.
ಹಂಗ್ ಮಾಡ್ಬ್ಯಾಡ್ರಿ.
ಅಲ್ಲದ ನೋಡ್ರಿ, ಆ ಹೆಮ್ಮಾರಿ ಹೇಳ್ರಿ ಆಕಿಗೆ. ಆಕಿ ಹೆಮ್ಮಾರಿ ಕೇಳುಲ್ ಮಾತ ಒಟ್ಟ ಅದು ಬಾಳ ಇದನ್ ಇದ್ದಂಗ ಐತ ಅದು.
ಇದ್ರ ಮನಿ ಮಾರಿ ಕಟ್ಟ ಮುತ್ತ ಕಟ್ಟ ಎಲ್ಲಾ ಮಾಡ್ಲಾ, ಇದ್ರ ಮನಿ ತಿರ್ಕೊಂಡ್ ಹೋಗ್ಲಾ, ಇದ್ರ ಮನಿ ಎಲ್ಲಾ ಆಗ್ಲಿ, ಇದ್ರ ಮನಿ ಸರ್ವ ಸತ್ಯಾನಾಶ ಆಗ್ಲಿ, ಇದ್ರ ಮನಿ ಎಲ್ಲಾ ಡಸ್ ಆಗ್ಲಿ, ಏನೇನ್ ಉದ್ದನ್ ತಗೋರಿ, ಹಿಡ್ಕೊಂಡ್ ಯಾಕೆ ಬಿಟ್ಟು ಹೋಗ್ತೀರಿ ಮನಿನ ಕೀಲಿ ಹಾಕೊಂಡ್ರಿ.
ನಮ್ ತರ ತಗೋರಿ ನಿಮ್ ಕುರ್ಚಿ ನಿಮ್ಗ. ಏ ನಮ್ ಛತ್ರಿ
ಅವ್ವ ಛತ್ರಿನ ಅಗಳಗ್ ಹಾಕ್ರಿ ಚಂದಗ ಹಾಕಿ ಮುಗುಕ್ ಹಿಡ್ಕೊಂಡು. ಯವ್ವ ಏನ್ ಬಂತು ಇದು? ಅಯ್ಯೋ ಅಯ್ಯೋ, ಎಲ್ಲಿ ಹೋಗೋದೀಗ? ದಯವಿಟ್ಟು ನೀವು ಯಾರು ಹಿಂಗ್ ಹಿಂಗ್ ಮಾಡಾಕ ಹೋಗ್ಬ್ಯಾಡ್ರಿ. ನಾವು ನಮ್ ಬಡ್ಡಿ ಹಿಂಗ್ ಯಾರ್ದ ಕಡೆ ಇಸ್ಕೊಂಡ್ ಹೋಗಿ ಹೋಗಿ ಬಡ್ಡಿನ ನಮ್ದು ಮನಿನ ಚಾವಿ ಹಾಕೊಂಡ್ ಹೋಗ್ಬಿಟ್ರ, ನೀವು ಇನ್ ಯಾರ್ ಕಡೆ ಬಡ್ಡಿನೂ ಇಸ್ಕೋಕ್ ಹೋಗ್ಬೇಡ್ರಿ, ಸಾಲಾನು ಇಸ್ಕೋಕ್ ಹೋಗ್ಬೇಡ್ರಿ. ಸಾಲ ಇಸ್ಕೊಂಡ್ರು ಲೋನ್ ಅಂತೂ ಇಸ್ಕೋಕ್ ಹೋಗ್ಬೇಡ್ರಿ. ದುಡೀರಿ ಚಂದಗ, ಕಾಯಕವೇ ಕೈಲಾಸ ಅಂತ ಐತಿ. ಬೆನ್ನು ಮುರೀರಿ, ಬೆನ್ನು ಮುರ್ದಂಗ ದುಡೀರಿ ಚಂದಗ, ರೊಕ್ಕ ಬಂದ ಬರ್ತಾವ. ನೀವ್ ಯಾರು ಹಿಂಗ್ ಮಾಡಾಕ್ ಹೋಗ್ಬ್ಯಾಡ್ರಿ. ಇಂಥ ಬಡ್ಡಿ ಕರಮ್ಗಳು ಇಡೀ ಇದ್ರ ತುಂಬಾನ ಬಾಳ ಆಗಾಕತ್ತಾರ. ಯಾರಿಗೂ ಇಂಥವ್ರಿಗೆ ಬಡ್ಡಿ ಬೆಳಸ್ ಕೊಡಾಕ್ ಹೋಗ್ಬ್ಯಾಡ್ರಿ. ನಾವ್ ಬೆವ್ರ್ಸಿದ್ ರೊಕ್ಕ ಅವ್ರಿಗ್ ಕೊಡಾಕ್ ಹೋಗ್ಬ್ಯಾಡ್ರಿ.
ಕರೆಯವ್ವ ಅಂತ ಹೇಳಿ ಕ್ಯಾಸ ಈ ತರ ಬಡ್ಡಿ ಕೊಟ್ಟವ್ರು ಇರ್ತಾರ, ತಗೊಂಡವ್ರು ಇರ್ತಾರ. ಈ ತರ ವಿಡಿಯೋ ಮಾಡೇವಿ. ಬಡ್ಡಿ ಕೊಟ್ಟೇವ ಅಂತ ಹೇಳಿ ಅಗ್ದಿ ಟಾರ್ಚರ್ ಕೊಟ್ಟ ಅವ್ರ ಮನಿ ಬಿಟ್ಟು ಹೊರಗ್ ಹಾಕೋದು ಹಂಗ್ ಮಾಡೋದು ಮಾಡಾಕ್ ಹೋಗ್ಬೇಡ್ರಿ. ಬಡ್ಡಿ ಸಾಲಾನು ಇಸ್ಕೊಳಕ್ ಹೋಗ್ಬೇಡ್ರಿ. ನಮ್ ವಿಡಿಯೋ ಏನ್ರ ನಿಮ್ಗ್ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡ್ರಿ.
ಹಾಗೆ ಧಾರವಾಡ ಜನವನ್ನ ಹೊಸಾದ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ನಮಗ್ ಬಡ್ಡಿ ಕರೆ ಒಂದ್ ಕಡೆ ಬಡ್ಡಿ ಬೇಕಂದ್ರ ನಾವ್ ಇಸದಂತೂ ಕೊಡ್ತೇವಂತ್ರಿ, ನಾವ್ ಅಕೌಂಟೆಂಟ್ ಅದೇವಂತ.
ಹ್ಮ್
ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಪ್ ಇದು ಮಾಡ್ರಿ.
ನಿಮ್ಮಂತವ್ರದ್ದು ಊರೇ ಉದ್ಧಾರ ಆಕೇತ್ ಬರ್ರಿ ಯವ್ವ.